Hi guys, welcome back to new vlog.
ಮಾಡು, ಫಾರ್ವರ್ಡ್ ಮಾಡು. ಏ, ನಿಲ್ಸು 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 ನಿಲ್ಸು. ಪ್ಲೇ.
ಗೈಸ್, ನಾವು ಹೋಯ್ತಿರೋದು ಇವತ್ತು ಸಾವನದುರ್ಗ ಬೆಟ್ಟಕ್ಕೆ. ನೀವು ಬೀಚ್ ದೊಡ್ಡಿ ಬಂದ್ಬಿಟ್ಟು ಅಲ್ಲಿಂದ ಹಂಗೆ ಸ್ಟ್ರೈಟ್ ಆಗಿ ಹೋಯ್ತಾ ಇದ್ರೆ, ಲೋ ಮಗ, ಇನ್ನು ಸಾವನದುರ್ಗ ಎಷ್ಟು ಕಿಲೋಮೀಟರ್ ಆಯ್ತು?
ಏ, ಯಾರನ್ನಾಗ್ಲಿ ಒಂದ್ ಬೆಲೆ ಕೊಟ್ಟು ಬೆಲೆ ತಗೊಳ್ರಿ.
ಆಯ್ತಣ್ಣ.
ಇದು do respect, do respect, give respect.
ಬೀಚ್ ದೊಡ್ಡಿ ಊರಲ್ಲಿ ಬಂದ್ಬಿಟ್ಟು ಹಂಗೆ ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ಹಂಗೆ ಸಡನ್ ಆಗಿ ರೈಟ್ ತಿರುಗ್ಬಿಟ್ರೆ ಸಾವನದುರ್ಗ ಬೆಟ್ಟದ ಬೋರ್ಡ್ ಸಿಕ್ಬಿಡುತ್ತೆ.
ಮಾಡು, ಫಾರ್ವರ್ಡ್ ಮಾಡು. ಪ್ಲೇ.
ಸಾವನದುರ್ಗದ ಬೆಟ್ಟದ ರೋಡಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಇದ್ರ ಲೆಫ್ಟ್ ಸೈಡಲ್ಲಿ ನಾವು ಯಾಣದ ಥರ ಇರೋ ಒಂದು ಬೆಟ್ಟ ನೋಡ್ಬೋದು. ಸೇಮ್ ನೋಡಿ ಪಿಕ್ಚರು ಹೆಂಗಿದೆ, ಯಾಣದ ಪಿಕ್ಚರ್ ನೋಡಿ, ಅದನ್ನ ನೋಡಿ, ಸೇಮ್ ಡಿಟ್ಟು ಹಂಗೆ ಇದೆ. ಯಾರ ಈ ರೋಡಲ್ಲಿ ಓಡಾಡಿದ್ರೆ ಅಥವಾ ಸಾವನದುರ್ಗ ಬಂದಿದ್ರೆ ಸೇಮ್ ಗೊತ್ತಾಯ್ತದೆ ಇದು ಯಾಣದ ಥರನೇ ಇದೆ ಅಂತ. ಇದಾದ್ಮೇಲೆ ನೆಕ್ಸ್ಟ್ ನಮ್ಗೆ ಸಿಗೋದೇ ಫಾರೆಸ್ಟು. ಅಲ್ಲೇ ಬರ್ತಿರ್ತಾರೆ ನೋಡಿ ಸಾವನದುರ್ಗ ಮೀಸಲು ಅರಣ್ಯ ಅಂತ. ಈ ಫಾರೆಸ್ಟ್ಗೂ ಮಳೆಗೂ ಎಲ್ಲ ಜಾಲಿ ಜಾಲಿ. ಅಪ್ಪಿ ತಪ್ಪಿ ಗಾಡಿನ ಸ್ಕಿಡ್ ಆಗಿದ್ರೆ ಜೀವನನೇ ಜಾಲಿ ಜಾಲಿ. ಸಾವನದುರ್ಗದ ಫಾರೆಸ್ಟು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಹಂಗೆ ಭಾನುವಾರ ಆಗಿರೋದ್ರಿಂದ ಬೈಕಲ್ಲಿ ಕಾರಲ್ಲಿ ಜನಗಳು ತುಂಬ್ಕೊಂಡು ಇದ್ದವ್ರೆ ಸಾವನದುರ್ಗ ಬೆಟ್ಟ ಹತ್ತಕ್ಕೆ. ನಮ್ಮ ದೇಶದಲ್ಲಿ ಎಲ್ಲಿ ರೋಡ್ ಚೆನ್ನಾಗಿರ್ತವಂತೂ ನನಗಂತೂ ಗೊತ್ತಿಲ್ಲ, ಆದ್ರೆ ಘಾಟ್ ಸೆಕ್ಷನ್ ಮಾತ್ರ ಸಗದಾಗಿರ್ತವೆ. ಏಕೆಂದ್ರೆ ಆನೆ ಏನೋ ಹತ್ಕಿದ್ಬಿಡ್ತಾವ, ವಾಡಿಗಿಟ್ಕೊಂಡದು ಅನ್ನೋ ಭಯ. ಅದಕ್ಕೆ ಘಾಟ್ ಸೆಕ್ಷನ್ ಅಲ್ಲಿ ಮಾತ್ರ ಸಗದೇ ಇರ್ತಾವೆ ರೋಡ್ಗಳು. ಇನ್ನೊಂದು ಕಿಲೋಮೀಟರ್ ಅಷ್ಟೇ ಸಾವನದುರ್ಗ ಬೆಟ್ಟ. ಈ ಸಾವನದುರ್ಗ ಫಾರೆಸ್ಟ್ ಅಲ್ಲಿ ನಾವು 59 ರೀತಿಯ ವಿವಿಧ ಜಾತಿಯ ಮರಗಳು ನೋಡ್ಬೋದು. ಹಾಗೇನೆ 119 ರೀತಿಯ ಜಾತಿಯ ಸಣ್ಣ ಸಣ್ಣ ಸಸ್ಯಗಳನ್ನ ನೋಡ್ಬೋದು. ಹಂಗ ಅನ್ಬಿಟ್ಟು ಇಳ್ಗಿಳ್ಬಿಟ್ಟು ಕಾರಲ್ಲಿ ಅಥವಾ ಬೈಕಲ್ಲಿ ನೋಡೋಕ್ ಹೋದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹಾಕೊಂಡು ಬಂದ್ಬಿಟ್ಟು ಜೀಪಲ್ಲಿ ಹಂಗೇನೆ ಒಂದ್ಬಿಟ್ಟು ಇತ್ತಾಕೊಂಡು ಹಂಗೆ ತುಂಬ್ಕೊಂಡೆ ಹೊಂಟೈತಾರೆ. ಬೆಟ್ಟಕ್ಕೆ ಹೋಗಿಂತ ಮುಂಚೆನೆ ಸ್ಟಾರ್ಟಿಂಗ್ ನಿಮ್ಗೆ ಇಲ್ಲಿ ಒಂದು ಪಾರ್ಕ್ ತರ ಸಿಗುತ್ತೆ. ಅದೇನಪ್ಪಾ ಅಂದ್ರೆ ಕೆಂಪೇಗೌಡ ವನಧಾಮ ಅಂತ ಇರುತ್ತೆ, ಸಖತ್ತಾಗಿದೆ ಮಾತ್ರ. ಇದಾದ್ಮೇಲೆ ನೆಕ್ಸ್ಟ್ ನಮ್ಗೆ ಸಿಗೋದೇ ವೀರಭದ್ರ ಸ್ವಾಮಿ ದೇವಸ್ಥಾನ. ಈ ಸಾವನದುರ್ಗ ಬೆಟ್ಟ ತಪ್ಪಲಿನಲ್ಲಿ ನೆಲೆಸಿರತಕ್ಕಂತಹ ಈ ಸಾವಂಡಿ ವೀರಭದ್ರ ಸ್ವಾಮಿ ಏನಿದ್ದಾರೆ, ಈ ವೀರಭದ್ರ ದೇವಾಲಯದ ಪ್ರಮುಖ ಸ್ಥಳೀಯ ದೇವರು. ವೀರಭದ್ರ ಸ್ವಾಮಿ ದೇವರಿಗೆ ಬೆಂಗಳೂರು, ರಾಮನಗರ, ತುಮಕೂರು ಮತ್ತೆ ಮೈಸೂರಿನಂತಹ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಅನುಯಾಯಿಗಳಿದ್ದಾರೆ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ.
ಈ ಸಾವನದುರ್ಗ ಬೆಟ್ಟದಲ್ಲಿ ವೀರಸ್ವಾಮಿಗೆ ವಿಶೇಷವಾದಂತಹ ಸ್ಥಾನಮಾನ ಇದೆ, ಹಾಗೇನೆ ಇತಿಹಾಸನೂ ಸಹ ಇದೆ.
ಮಾಡು, ಫಾರ್ವರ್ಡ್ ಮಾಡು. ಪ್ಲೇ.
ಗೈಸ್, ದೇವಸ್ಥಾನದೊಳಗೆ ಬಂದು ನೋಡಿ, ದೇವಸ್ಥಾನದೊಳಗೆ ಎಂಟ್ರಿ ಆದ ಅಡಿಕೆನೆ ನಿಮಗೆ ಮೂರು ದೇವ್ರು ಕಾಣಿಸ್ತದೆ. ಈಗ ಎಂಟರ್ ಹೆಂಗಿದೆ ಅಂತ ದೇವಸ್ಥಾನ ಒಂದು ಹಂಗೆ ತೋರಿಸ್ತೀನಿ ನೋಡಿ. ಇದಾದ್ಮೇಲೆ ನಾವು ಸ್ಟಾರ್ಟಿಂಗ್ ಮುಂದಕ್ಕೆ ಹೋದ್ಮೇಲೆ ಇಲ್ಲಿ ನಂದಿ ವಿಗ್ರಹ ಇರುತ್ತೆ. ಅದ್ರ ಬಲಭಾಗದಲ್ಲಿ ನೋಡಿ ಗಣೇಶನ ವಿಗ್ರಹ ಇರುತ್ತೆ. ಹಾಗೇನೆ ಅದು ಸ್ವಲ್ಪ ಮುಂದೆ ಬಂದರೆ ಮೂರು ವಿಗ್ರಹ ಮಡಗಿರ್ತಾರೆ. ಅದಾದಮೇಲೆ ಬಲಭಾಗದಲ್ಲಿ ನೋಡಿ ವೀರಭದ್ರ ಸ್ವಾಮಿ ವಿಗ್ರಹ ಇದೆ. ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಇವತ್ತೊಂದು ದಿನ ಅಂತ ನೋಡಿ. ಹಾಗೇನೆ ವೀರಸ್ವಾಮಿ ನೋಡಿಕೊಂಡು ಮುಂದೆ ಬಂದರೆ ಅಲ್ಲಿ ಸಣ್ಣ ಅಂತ ಒಂದು ವೀರಭದ್ರ ಸ್ವಾಮಿನ ಮಡಗಿರ್ತಾರೆ. ಅದ್ರ ಪಕ್ಕದಲ್ಲಿ ನೋಡಿ ಒಂದು ದೇವಿಯ ವಿಗ್ರಹವನ್ನು ಸಹ. ನಾವು ಫಸ್ಟು ಈ ಸಾವನದುರ್ಗ ಅಂದ್ರೂ ಈ ಸಾವನದುರ್ಗಕ್ಕೆ ಹೆಸರು ಹೆಂಗ್ ಬಂತು ಈ ಸಾವನದುರ್ಗ ಅಂತ ನಾವು ನೋಡೋದಾದ್ರೆ, ಈ ಸ್ಥಳೀಯರ ಪ್ರಕಾರ ಅಂದರೆ ಇಲ್ಲಿ ಇರ್ತಕ್ಕಂಥ ಜನಗಳ ಪ್ರಕಾರ ಈ ಸಾವನದುರ್ಗನ ಫಸ್ಟು ಕರಿಗುಡ್ಡ ಅಥವಾ ಬಿಳಿಗುಡ್ಡ ಅಂತ ಕರೀತಾರೆ. ಆದರೆ ಕ್ರಿಸ್ತಶಕ 1340ರಲ್ಲಿ ಮದಬಾಳುವಿನ ಹೊಯ್ಸಳ ಬಳ್ಳಾಳ ಏನಿರ್ತಾನೆ ಮೂರನೇವನು, ಅವನಿದ್ನ ಸಾವಂಡಿ ಅಂತ ಕರಿತಿರ್ತಾನೆ. ಆ ಸಂದರ್ಭದಲ್ಲಿ ಕೆಂಪೇಗೌಡರು ಮಾಗಡಿನ ಆಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಎರಡನೇ ರಾಜಧಾನಿಯಾಗಿತ್ತು. ಇನ್ನೊಂದು ರೀತಿಯಲ್ಲಿ ಆಗ ಮಾಗಡಿಯಲ್ಲಿ ಅಚ್ಯುತರಾಯನ ಅಡಿಯಲ್ಲಿ ಗವರ್ನರ್ ಆಗಿದ್ದಂತಹ ಸಮಂತರಾಯ ಏನಿದ್ದ ಅವನು ಇದನ್ನ ಸಮಂತ ದುರ್ಗ ಅಂತ ಕರಿತಿರ್ತಾನೆ. ತದನಂತರದಲ್ಲಿ 1791ರಲ್ಲಿ ಲಾರ್ಡ್ ಕಾರ್ನವಾಲಿಸನ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಂದರ್ಭದಲ್ಲಿ ಈ ಟಿಪ್ಪು ಸುಲ್ತಾನ್ ಪಡೆಗಳಿಂದ ಇದನ್ನ ವಶಪಡಿಸ್ಕೋತಾನೆ. ನಂತರದಲ್ಲಿ 1638ರಿಂದ 1728ರವರೆಗೆ ಸಹ ಈ ಸಾವನದುರ್ಗ ಏನಿರ್ತದೆ ಮೈಸೂರವರು ವಶಪಡಿಸ್ಕೊಬಿಟ್ಟಿರ್ತಾರೆ. ನಂತರದಲ್ಲಿ ದಳವಾಯಿ ದೇವರಾಜನು ನೆಲಪಟ್ಟಣದ ಅರಮನೆಯಿಂದ ಇದನ್ನ ನಿಯಂತ್ರಿಸಕ್ಕೆ ಹರಸಾಹಸ ಪಡ್ತಾ ಇರ್ತಾನೆ, ಆದರೂ ನಿಯಂತ್ರಿಸ್ತಾ ಇರ್ತಾನೆ. ನಂತರದಲ್ಲಿ ರಾಬರ್ಟ್ ಹೋಮ್ ತನ್ನ ಸೆಲೆಕ್ಟಿವ್ ಇನ್ ಮೈಸೂರಲ್ಲಿ 1794ರಲ್ಲಿ ಬೆಂಗಳೂರಿಂದ ಬೆಟ್ಟದ ದೂರಗಳನ್ನ ನೋಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಅವನು ಇದನ್ನ ನೋಡ್ಬಿಟ್ಟು ಸವಿನದುರ್ಗ ಅಥವಾ ಸಾವಿನ ಕೋಟೆ ಅಂತ ಪರಿಗಣಿಸ್ತಾನೆ. ಏಕೆಂದರೆ ಇಷ್ಟೊಂದು ರಕ್ತಪಾತ ಆಗ್ಬಿಟ್ಟಿರ್ತದೆ, ಇದನ್ನ ವಶಪಡಿಸ್ಕೊಳ್ಳೋಕ್ಕೋಸ್ಕರ ಅಂದ್ಬಿಟ್ಟು ಸವಿನದುರ್ಗ ಅಥವಾ ಸಾವಿನ ಕೋಟೆ ಅಂತಾನೆ ಕರೆದು ಬಿಡ್ತಾನೆ ರಾಬರ್ಟ್. ಈ ರಾಬರ್ಟ್ ಹುಕ್ ಇನ್ನೊಂದು ರಾಬರ್ಟ್ ಹೋಮ್ ವಶಪಡಿಸ್ಕೊಂಡ ನಂತರ ಈ ಸಾವಿನ ಕೋಟೆ ಅಥವಾ ಸಾವನದುರ್ಗ ಏನಿದೆ ಇದನ್ನ ಮೇಲ್ಗಡೆ ಕತ್ಬೇಕು ಅಂದ್ಬಿಟ್ಟು ಅವನು ಹೊಡ್ತಾನೆ. ಆದರೆ ಅವನಿಗೆ ಹತ್ತಕ್ಕೆ ಯಾವುದೇ ತರಹದ ಸಪೋರ್ಟು ಅಥವಾ ಹಗ್ಗ ವ್ಯವಸ್ಥೆ ಏನೂ ಸಹ ಇರೋದಿಲ್ಲ. ಆಗ ತನ್ನ ಸೈನಿಕರಿಗೆ ಹೇಳಿ ಒಂದು ಆದೇಶನ ಹೊರಡಿಸ್ತಾನೆ. ಏನಪ್ಪಾ ಅಂದರೆ ನಾನು ಎಂತಹ ಸ್ಥಿತಿಯಲ್ಲಾದರೂ ಸರಿಯೇ ನಾನು ಮೇಲ್ಕೋಬೇಕು ಅಂತ ಹೇಳ್ತಾನೆ. ತದನಂತರದಲ್ಲಿ ಅಲ್ಲಿದ್ದಂಥ ಸೈನಿಕರು ಏನಪ್ಪ ಮಾಡ್ತಾರೆ ಅಂದರೆ ಅವರು ಬಿದಿರು ಅಥವಾ ಮರಗಳಿಂದ ಆವೃತವಾಗಿರ್ತಕ್ಕಂತಹ ಮೆಟ್ಲುಗಳ ಥರ ಬ್ಯಾರಿಕೇಡ್ಗಳನ್ನ ಮಾಡಿ ತುದಿನ ಮುಟ್ಟಿಸ್ತಾರೆ ಅವನ್ನ. ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಅಥವಾ ಮುಂದೆಗಡೆ ನೀವು ರೈಟ್ ಸೈಡಲ್ಲಿ ನೋಡಿದ್ರೆ ನಿಮಗೆ ಸುಂದರವಾದಂತಹ ಒಂದು ಮಂಟಪನೂ ಸಹ ನಿಮಗೆ ಕಾಣಿಸುತ್ತೆ. ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಆದ್ಮೇಲೆ ನಮಗೆ ನೆಕ್ಸ್ಟ್ ಸಿಗೋದೇನೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಬನ್ನಿ, ನಾನೇನದು ನಿಮಗೆ ತೋರಿಸ್ತೀನಿ. ಅವಾಗಲೇ ನೀವು ಕೇಳಿದಂತಹ ಕರಿಗುಡ್ಡ ಅಥವಾ ಬಿಳಿಗುಡ್ಡ ಏನ್ ಹೇಳ್ತಾರೆ ಜನರು ಅಥವಾ ಸ್ಥಳೀಯರು ಇಲ್ಲೇರು ನೋಡಿ, ಇದನ್ನೇ ಕರಿಗುಡ್ಡ ಅಥವಾ ಬಿಳಿಗುಡ್ಡ. ಹಂಗೇನೆ ಈ ಸಾವನದುರ್ಗ ಬೆಟ್ಟ ಇನ್ನೊಂದು ಫೇಮಸ್ ಏನಪ್ಪಾ ಅಂದ್ರೆ ಮಾಸಿವ್ ಗ್ರಾನೈಟ್ ಸ್ಟ್ರಕ್ಚರ್ಗೆನೆ ಫುಲ್ಲು ಫೇಮಸ್ ಆಗ್ಬಿಟ್ಟಿದೆ ಈ ಸಾವನದುರ್ಗ ಬೆಟ್ಟ ಅಥವಾ ಹಿಲ್ಸ್. ವೀಕೆಂಡು ಭಾನುವಾರ ಬೇರೆ, ಜನಗಳು ಜನ.
ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಗೈಸ್, ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಸಾಕು, ಇಲ್ಲೇ ನಿಮಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಿಕ್ಬಿಡುತ್ತೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅಕ್ಕಪಕ್ಕನೂ ಸಹ ನೇಚರು ಸೈಕಾಗೈತೆ ಮಾತ್ರ, ಬ್ಯೂಟಿಫುಲ್ ಆಗೈತೆ ಮಾತ್ರ. ಇಲ್ಲಿ ಈ ಸಾವನದುರ್ಗದ ಬೋರ್ಡ್ ನೋಡ್ಕೊಂಡು ಹಂಗೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ನೋಡಿ ಇಲ್ಲೇ ಇದೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ದೇವರು ವಿಶೇಷತೆ ಮತ್ತೆ ಏನೇನಿದೆ ಎಲ್ಲನೂ ತೋರಿಸ್ತೀನಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ ಆಗಂತ ಮುಂಚೆನೆ ಅದ್ರ ಮುಂಭಾಗದಲ್ಲಿ ಒಂದು ಬೋರ್ಡ್ ಹಾಕೋರೆ. ಆ ಬೋರ್ಡಲ್ಲಿ ಬರ್ತಿರ್ತಕ್ಕಂಥ ಲೈನ್ ನೋಡಿ, ಆ ಲೈನ್ ಹೊತ್ತಿ ನೋಡಿ ಹೆಂಗಿದೆ ಅಂತ ನೀವು ಹೇಳಿ. ಯಾವುದೇ ಜಾತಿ, ಜನಾಂಗ, ಧರ್ಮ, ಲಿಂಗ ಭೇದವಿಲ್ಲದೆ ದೇವರ ದರ್ಶನಕ್ಕೆ ಸರ್ವರಿಗೂ ಮುಕ್ತ ಪ್ರವೇಶ. ಇಂಥ ಲೈನ್ಗಳು ಕೋಟಿಗೊಂತಂತಾನೆ ಹೇಳ್ಬೋದು. ಅಂತ ಲೈನ್ ಬರ್ದವ್ರೆ ಮುತ್ತಂತ ಲೈನ್ಗಳು ಮಾತ್ರ ಅವು ಒಂದೊಂದು ಒಂದೊಂದು ಅಕ್ಷರನೂ ಸಹ ಮುತ್ತಂತಾನೆ ಅಂತಾನೆ ಹೇಳ್ಬೋದು. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ತುಂಬಾನೇ ಹಳೆಯದಾದು, ಹಾಗೇನೆ ಪವರ್ಫುಲ್ ಆದಂಥ ದೇವಸ್ಥಾನ ಅಂತ ಹೇಳ್ಬೋದು. ಇದು ಸುಮಾರು 500 ವರ್ಷಗಳಷ್ಟು ಹಳೆಯದಾಗಿರ್ಬೋದು ಅಂತ ಹೇಳ್ತಾರೆ. ಹಂಗೇನೆ ಪುರಾಣಗಳ ಪ್ರಕಾರ ಇಲ್ಲಿ ದೇವರಿಂದ ಉಸಿರಾಟದ ಶಬ್ದವನ್ನ ಕೇಳಬಹುದು ಅಂತಾನೆ ಹೇಳ್ತಾರೆ. ಹಾಗೇನೆ ಇಲ್ಲಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಏನಿದೆ, ಹಂಗೇನೆ ಈ ದೇವರೇನಿದ್ದಾರೆ, ಇವ್ರಿಗೆ ಪೂಜಾರಿಗಳು ತಲೆತಲೆಮಾರುಗಳಿಂದನೇ ಇದ್ದ ದೇವ್ರನ್ನ ಪೂಜ್ಕೊಂಡ್ ಬರ್ತಾರೆ ಅಂತಾನೆ ಹೇಳ್ತಾರೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ಪಕ್ಕದಲ್ಲಿ ಇರ್ತಕ್ಕಂತಹ ಅಮ್ಮನವ್ರ ಸನ್ನಿಧಿ, ಬನ್ನಿ ಅಲ್ಲಿಗೋಗಿ ಅಮ್ಮನವ್ರ ದರ್ಶನ ಸಹ ನಿಮಗೆ ಮಾಡಿಸ್ತೀನಿ ನಾನು.
ಮಾಡು, ಫಾರ್ವರ್ಡ್ ಮಾಡು. ನಿಲ್ಸು, ನಿಲ್ಸು, ನಿಲ್ಸು.
ಸೊ ಫೈನಲ್ ಈಗ ಅಮ್ಮನವ್ರ ದರ್ಶನ ಮಾಡಬೇಕು ಅಂತ ಲೈನಲ್ಲಿ ನಿಂತ್ಕೊಂಡು, ಆದರೆ ಈ ಬಡ್ಡಿ ಮಗನ ಮಳೆ ಬೇರೆ ಚಿತ್ತಾದೆ ಇದು. ನಮಗೆ ಫಾರೆಸ್ಟ್ ಆಫೀಸರ್ ಬಿಡ್ತಾರ ಬಿಡೋಲ್ಲ ಗೊತ್ತಿಲ್ಲ. ಫಸ್ಟ್ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಬೆಟ್ಟದ ಹತ್ರ ಹೋಗೋಣ. ಸೊ ಫೈನಲ್ ಈಗ ಅಮ್ಮನವ್ರ ದರ್ಶನ ನೋಡ್ಕೊಳ್ಳಿ, ಹಂಗೆ ನೀವು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ. ಹಂಗೆ ಈಗ ಕೊನೆಯದಾಗ ಉಳಿದಿರೋದು ಸಾವನದುರ್ಗ ಬೆಟ್ಟ. ಆ ಬೆಟ್ಟನ ತೋಟು ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ಹೆಂಗ್ ಕಾಣ್ತಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿಂದನೇ ಸೈಕ ಕಾಣ್ತಾ ಇದೆ ಸಾವನದುರ್ಗ ಬೆಟ್ಟ. ಈ ಸಾವನದುರ್ಗದ ಹೈಟು ಸಮುದ್ರ ಮಟ್ಟದಿಂದ ನೋಡೋದಾದ್ರೆ 4022 ಹೈಟ್ ಇದೆ, ಎತ್ತರ ಇದೆ. ಹಂಗೆ ನಾನು ಹೋಗ್ತಾ ಇರೋರು ಎಲ್ಲ ವಾಪಸ್ ವಾಪಸ್ ಬರ್ತಾ ಇರು. ಯಾಕೆ ಅಂತ ನಾವು ಅವ್ರನ್ನ ಕೇಳಿದಾಗ ನಮಗೆ ಸಾಕಾಗಂತ ನ್ಯೂಸ್ ಹೇಳ್ಬಿಟ್ರು. ಅದೇನಪ್ಪ ಅಂದ್ರೆ ಫಾರೆಸ್ಟ್ ಆಫೀಸರ್ಸು ಯಾರನ್ನೂ ಬಿಡ್ತಾ ಇಲ್ಲ ಅಂತ. ನಾವು ಹೋಗಿ ಏನು ಅಂತ ವಿಚಾರಿಸ್ತಾ ನಮ್ಗೆ ಗೊತ್ತಾಯ್ತು. ಫಾರೆಸ್ಟ್ ಆಫೀಸರ್ ಕೇಳ್ಬಿಟ್ಟು ನಮಗೆ ಶಾಕ್ ಆಗೋಯ್ತು. ಏನಪ್ಪ ಅಂದ್ರೆ ಮೊದಲೇ ಇಲ್ಲಿಗೆ ಆನ್ಲೈನ್ ಬುಕಿಂಗ್ ಮಾಡ್ಕೊಬರ್ಬೇಕು, ಅದಿಲ್ಲ ಅಂದ್ರೆ ಯಾರನ್ನೂ ಬಿಡಲ್ಲ, ಈಗ ಹೊಸ ರೂಲ್ಸ್ ಬಂದ್ಬಿಟ್ಟಿದೆ ಅಂತ ನಮಗೆ ಕೇಳ್ಬಿಟ್ಟು ಸಾಕಾಗೋಯ್ತು. ನಮಗೆಲ್ಲ ಪಾಪ ಇಲ್ಲಿ ಇದ್ದವ್ರಿಗೆಲ್ಲರೂ ಸಹ ಸಾಕಾಗೋಯ್ತು. ಒಬ್ಬೊಬ್ರು ಮಕ ನೋಡ್ರು ಸಹ ನಗ ಬರ್ತಾಯಿತ್ತು, ಹಂಗಾಗ್ಬಿಟ್ಟಿತ್ತು. ಹಂಗಾಗ್ಬಿಟ್ಟಿತ್ತು ಇಲ್ಲಿನ ಪರಿಸ್ಥಿತಿ. ಸೊ ಗೈಸ್, ನಮ್ಮ ಥರ ತಪ್ಪು ನೀವು ಮಾಡ್ಕೊಳಕ್ ಹೋಗ್ಬಿಡಿ. ಈಗ ಹೊಸ ರೂಲ್ಸ್ ಬಂದ್ಬಿಟ್ಟಿದಂತೆ. ಸಾವನದುರ್ಗ ಬೆಟ್ಟಕ್ಕೆ ನೀವೇನು ಹೋಗಬೇಕು ಅಥವಾ ಬೆಟ್ಟ ಹತ್ತಬೇಕು ಅಂದರೆ ಫಸ್ಟೇ ಸಾವನದುರ್ಗದ ಅಫಿಷಿಯಲ್ ಪೇಜ್ ಇದೆ ಅಂತೆ, ಅಲ್ಲಿ ಹೋಗ್ಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿ ಪರ್ ಪರ್ಸನ್ಗೆ ಇಷ್ಟು ಅಂತ ಅಮೌಂಟ್ನ ಪೇ ಮಾಡಿಬಿಟ್ಟು ನೆಕ್ಸ್ಟು ಅದನ್ನ ಸ್ಲಿಪ್ ಅಥವಾ ನೀವು ಪೇ ಮಾಡೋದು ಟ್ರಾನ್ಸಾಕ್ಷನ್ ತೋರಿಸಿದ್ರೆ ನಿಮ್ಮನ್ನ ಬಿಡ್ತಾರೆ, ಇಲ್ಲಾಂದ್ರೆ ಯಾರನ್ನೂ ಬಿಡಲ್ಲ. ಸೊ ಗೈಸ್, ನೀವು ನಮ್ಮ ಥರ ಮಿಸ್ಟೇಕ್ ಮಾಡ್ಕೊಬಿಡಿ. ಸೊ ಈ ಪಾರ್ಟ್ 1 ವೀಡಿಯೋ ಆಗದಿರೋ ಪರವಾಗಿಲ್ಲ, ನೆಕ್ಸ್ಟು ಪಾರ್ಟ್ 2 ವೀಡಿಯೋದಲ್ಲಿ ನಿಮಗೆ ನಾನು ಸಾವನದುರ್ಗ ಮೇಲತ್ತಿ ತೋರಿಸ್ತೀನಿ. ಅದು ಅತಿ ಶೀಘ್ರದಲ್ಲೇ ಕಮ್ಮಿಂಗ್ ಸೂನ್. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತ್ಕೋಬೇಡಿ. ಆ್ಯಂಡ್ ಆಲ್ಸೋ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಬರ್ತಕ್ಕಂತಹ ಎಲ್ಲರೂ ಸಹ ಸುಮ್ ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ಯಾರು don't take this personal or seriously, is only for just entertainment. ಇದನ್ನ ಜೋಕ್ ಥರನೇ ತಗೊಳ್ಳಿ ಅಥವಾ ಕಾಮಿಡಿ ಎಂಟರ್ಟೈನ್ಮೆಂಟ್ ಥರ ತಗೊಳ್ಳಿ, ಯಾವುದೇ ಥರದ ಪರ್ಸನಲ್ ಅಥವಾ ಸೀರಿಯಸ್ ಆಗಿ ತಗೊಬಿಡಿ. This just for entertainment and information video also. And thank you for watching guys. Part 2 will coming soon immediately.
Pump up the pump up the pump up the pump up the pump, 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 pump.